ಜೋರಾಗಿ ಸಿಡ್ಲು ಹೊಡೀತು. ಇದು ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆ ಈ ಕಲರ್ ಏನಕ್ಕೆ ಅಂದರೆ, ಇದು ಗಾಣದಲ್ಲಿ ಮಾಡಿರ್ತಾರಲ್ಲ ಆ ಎಣ್ಣೆ, ಇದು ಕೊಬ್ಬರಿ ಎಣ್ಣೆ. ಒಳ್ಳೆ ಐಡಿಯಾ. ಈ ಕಳ್ಳನ ಮಕ್ಕಳು ಎಲ್ಲೆಲ್ಲಿ ಜಾಗ ಹುಡ್ಕವ್ರೆ ನೋಡಿ. ಇವಾಗ ಅವನು ಏನೇನು ಹಾಕ್ತಾನೆ ಅನ್ನೋದನ್ನ ಹೇಳ್ತಾನೆ ನೋಡಿ. ಅವನಿಗೂ ಕೊಡು. ಬೆಂಡೆಕಾಯಿ ಡ್ರೈ ಫ್ರೈ ಸೂಪರಾಗಿದೆ. ನನ್ನ ಎಲ್ಲೋಗಿದ್ದೆ ನಿನ್ನೆ? ಹಾಂ, ನೀನು ಎಲ್ಲೋಗಿದ್ದೆ? ಏನಾಯ್ತು ಕಣ್ಣು? ಕಣ್ಣು ಏನಾಯ್ತು ನಿನಗೆ? ಹ್ಞೂ ಹ್ಞೂ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಬಾ ತಗೋ, ನಿನಗೆ ನಿಂಗೆ ಬೇಡವಾ? ತಗೋ. ಹ್ಞೂ ಇಕ್ಕು, ಬೇಗ ಮಳೆ ಬಂತು. ಹ್ಞೂ ಹ್ಞೂ ಇಕ್ಕು, ಬೇಗ ಮಳೆ ಬಂತು. ತಗೊಳ ಹಿಡಿಯ. ಯಾಕೆ ನೀನು ಅರ್ಧ ತಿಂದೆ? ತಗೋ. ಏನೇ ತಿಂದ ಎಲ್ಲಾನು. ಓಡ್ಬಾ. ಬಾಯ್. ಖಾಲಿ ಆಗೋಯ್ತಲ್ಲ. ಹಾಂ, ನಮ್ಮವೇ. ಖಾಲಿ ಆಯ್ತು, ಹೋಗು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂದರೆ, ಒಂದು ಮೀಶೋದಲ್ಲಿ ಸ್ಪ್ರೇ ಬಾಟಲು ಮತ್ತು ತಲೆಗೆ ಎಣ್ಣೆ ಹಚ್ಕೊಳ್ಳೋ ಬಾಟಲು ಎರಡು ಒಟ್ಟಿಗೆ ಬಂದಿರೋದು. 90 ರೂಪಾಯಿ. 90 ರೂಪಾಯಿಗೆ 4 ಬಾಟ್ಲು ಬಂದೈತೆ. 2 ಸ್ಪ್ರೇ ಬಾಟಲು ಈ ಥರ, ಇದೊಂದು. ಮತ್ತು ಹೊರಗಡೆ ಸಿಕ್ಕಾಪಟ್ಟೆ ಮಳೆ. ಗುಡುಗು ನೋಡಿ ಎಷ್ಟು ಸೌಂಡ್ ಬಂತು, ಜೋರಾಗಿ ಸಿಡ್ಲು ಹೊಡೀತು. ಇದು ಒಂದು, ಎರಡು, ಇದು ಆಯಿಲ್ ಹಚ್ಕೊಳ್ಳೋದು ಇದು. ಎರಡು ಮತ್ತು ಇದೆರಡು. ಇವಾಗ ಇದಕ್ಕೆ ಎಣ್ಣೆ ಹಚ್ಕೊತೀನಿ. ಇದರಲ್ಲಿ ಎಣ್ಣೆ ಹಚ್ತೀನಿ ಇವಾಗ. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಇದು ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆ ಈ ಕಲರ್ ಏನಕ್ಕೆ ಅಂದರೆ, ಇದು ಗಾಣದಲ್ಲಿ ಮಾಡಿರ್ತಾರಲ್ಲ ಆ ಎಣ್ಣೆ, ಇದು ಕೊಬ್ಬರಿ ಎಣ್ಣೆ. ಅದಕ್ಕೆ ವೈಟ್ ಬಂದಿಲ್ಲ. ಗಾಣದಲ್ಲಿ ಆಡಿಸ್ಕೊಡ್ತಾರಲ್ಲ ಅದು ಕೊಬ್ಬರಿ ಎಣ್ಣೆ. ಇದಕ್ಕೆ ಹರಳೆಣ್ಣೆ ಹಾಕ್ತೀನಿ.
ಬೇಡ ಬೇಡ ಬೇಡ, ತಲೆಗೆ.
ಆಗಲ್ಲ ಇದು.
ಹಾಕಾಗುತ್ತೆ ನೋಡೋಣ, ಟ್ರೈ ಮಾಡ್ತೀನಿ.
ಆಗಲ್ಲ, ಅಮುಕ್ಬೇಕು ಚೆನ್ನಾಗಿ.
ಇದು ಹರಳೆಣ್ಣೆ ಹಾಕೋಕ್ಕಾಗಲ್ಲ ಅಂತವನೇ, ನೋಡೋಣ ಟ್ರೈ ಮಾಡ್ತೀನಿ.
ಆಗಲ್ಲ ಅಂದ್ರೆ ಬೇಡ ಅಂತ ಹೇಳ್ತಾರೆ.
ಹರಳೆಣ್ಣೆ ನಮ್ಮ ಕಡೆ ಕೈ ಎಣ್ಣೆ ಅಂತೀವಿ, ಇದನ್ನ ಹರಳೆಣ್ಣೆ ಅಂತಾರೆ. ಆಮೇಲೆ
ಸಾಕು ಬಿಡು.
ಔಡಲ ಎಣ್ಣೆ ಅಂತಾರೆ. ನಮ್ಮ ಕಡೆ ಇದನ್ನ ಕೈ ಎಣ್ಣೆ ಅಂತೀವಿ. ಇವಾಗ ಇದನ್ನ ನನ್ನ ಮಗನ ತಲೆಗೆ ಹಾಕ್ತೀನಿ, ನೋಡೋಣ. ಬರ
ಏನು?
ಬೈಗೆ
ಕೈ ಎಣ್ಣೆ ನಂಗೆ ಬೇಡ, ಕೊಬ್ಬರಿ ಎಣ್ಣೆ ಮಾತ್ರ.
ಬರುತ್ತೆ ಫ್ರೆಂಡ್ಸ್, ಬರುತ್ತೆ ಫ್ರೆಂಡ್ಸ್, ನೀಟಾಗಿ ಬರುತ್ತೆ ನೋಡಿ, ಚೆನ್ನಾಗಿ ಬರುತ್ತೆ. ಒಳ್ಳೆ ಐಡಿಯಾ, ಯಾರ ಸಹಾಯನೂ ಇಲ್ಲದೇ ಹಾಕ್ಬೋದು. ಸೂಪರ್, ನನಗಂತೂ ಒಳ್ಳೆ ಯೂಸ್ಫುಲ್. ಇವನ್ಗೂ ಅಲ್ವೇನಾ ಮಾತಾಡಕ್ಕೆ ಬರಲ್ಲ ಅವನಿಗೆ.
ಎಲ್ಲಿ ತೋರಿಸಿ, ಎಷ್ಟನೇ ಖಾಲಿ ಆಯಿತು?
Super idea.
ಇಷ್ಟೇನಾ?
ಜೋರಾಗಿ ಅಮುಕ್ಬಾರ್ದು, ಜೋರಾಗಿ ಅಮುಕಿದ್ರೆ ಇದು ತುಂಬ ಶಾರ್ಪ್ ಐತೆ, ಇದು ಬುರುಡೆಗೆ ಹಂಗೆ ಚುಚ್ಚುತ್ತೆ ಇದು ಅಲ್ವೇನಾ?
ಇದು ನೋಡಿ ಬರ್ತಾಯ್ತಾ ಐಡಿಯಾ?
ಹರಳೆಣ್ಣೆ ಬರಲ್ಲ ಅಂದ, ಎತ್ತು ಕೈ ನೀನು ಎತ್ತು, ಅದನ್ನು ಬರ್ತೈತಲ್ಲೋ, ಬರುತ್ತೆ ಹರಳೆಣ್ಣೆ.
ಅಯ್ಯೋ, ಗಟ್ಟಿಯಾಗಿ ಹೋಗ್ಬಿಡ್ತೀವಿ. ಹ್ಞೂ.
ಎತ್ತು, ಕತ್ತೈತು ಕತ್ತೈತು. ಫ್ರೆಂಡ್ಸ್, ನೀವು ತರ್ಸ್ಕೊಳ್ಳಿ ಮನೇಲಿ,
ಲಿಂಕ್ ಹಾಕು.
ಮನೇಲಿ ಇರಬೇಕು ಇದು. ಬೇಗ ಹಾಕೋಬೋದು, ಒಂದು ಬಟ್ಲಿಗೆ ಹಾಕೊಳ್ಳಂಗಿಲ್ಲ, ಏನಿಲ್ಲ, ಚೆಲ್ಲಲ್ಲ, ಮುಚ್ಚಳ ಇದ್ರ ಕೆಳಗಡೆ ಏನು ಚೆಲ್ಲಲ್ಲ ನೋಡಿ, ನೀಟಾಗಿ ಬರುತ್ತೆ. ಗುಂಡೆಗೆ ನೀಟಾಗಿ ಹಾಕ್ಬೋದು ಹಿಂಗೆ ರೂಟ್ಸ್ಗೆಲ್ಲ. ಸಾಕು.
ಸುಳ್ಳು.
ಹರಳೆಣ್ಣೆನೂ ಚೆನ್ನಾಗಿ ಬರುತ್ತೆ. ಇಲ್ಲಿ ಹರಳೆಣ್ಣೆ ಇದು ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ.
ಅಂಡ ಅಂಡ ಅಂಡಲೆಲ್ಲ ಅಂಡಿಸು.
ಚೆನ್ನಾಗಿ ಹಾಕೋಬೋದು, ಒಳ್ಳೆ ಐಡಿಯಾ, ನೀವು ತರಿಸಿಟ್ಕೊಳ್ಳಿ. ಈ ಕಳ್ಳನ ಮಕ್ಕಳು ಎಲ್ಲೆಲ್ಲಿ ಜಾಗ ಹುಡ್ಕವ್ರೆ ನೋಡಿ. ಹಾಂ, ಫ್ರಿಜ್ ಮೇಲೆ ಮಲ್ಗವ್ರಲ್ಲ ಇವರು. ಇನ್ನೆಲ್ಲೂ ಸಿಗ್ಲಿಲ್ವ ಜಾಗ ನಿಮಗೆ? ಹಾಂ, ಇನ್ನೆಲ್ಲೂ ಸಿಗ್ಲಿಲ್ಲ ಜಾಗ ಏನಾ?
ಇನ್ನೆಲ್ಲೂ ಸಿಗ್ಲಿಲ್ವಾ ನಿಮಗೆ ಜಾಗಗಳು? ಹಾಂ ಲವ್ ಓಯ್ನಾತ, ಏನು ಹುಡುಕ್ತಾ ಇದ್ದೀನಿ ನೀನು ಅಲ್ಲಿ? ಏನು ಬೀಳ್ಸಿದೆ ಅಲ್ಲಿ? ಹಾಂ, ವಯರೆಲ್ಲ ಬೀಳಿಸ್ಕೊಂಡು ಕರೆಂಟ್ ಶಾಕ್ ಹೊಡೆದ್ರೆ ಒಂದೇ ಸಲ ಹೋಗ್ಬಿಡ್ತೀರಿ ಮೇಲಕ್ಕೆ. ಏನು ಮಳೆ ಬೇರೆ ಬತ್ತದೆ. ಇವನು ನೋಡು ಆ ಕಡೆ ತಿರ್ಕೊಂಡ. ಆಹಾ ಹಾ ಆಹಾ, ಏನು ನೋಡ್ತಾ ಇದ್ದೀ? ಓಹ್, ಅವಳು ಇಲ್ಲಿ ಮಲ್ಗವಳೆ ಅಂತ. ಅವಳೊಬ್ಳು ಮಲ್ಗವಳಲ್ಲ, ಅದಕ್ಕೆ ನೋಡ್ತಾವನೆ. ರಂಗ, ಆ ರಂಗ, ರಂಗ, ರಂಗನ ನೀನು? ಹ್ಞೂ ಅಂತೆ. ಇವನು ನಾತಣ, ನಾತಣ್ಣನ ನೀನು? ನಾತಣ, ಆ ನಾತ. ನೀನು ಯಾರ ಸವಾಸನೂ ಬೇಡ ಅಂತ ಇಲ್ಲಿ ಮಲ್ಕೊಬಿಟ್ಟಿದ್ಯಾ? ಫ್ರೆಂಡ್ಸ್, ಇವತ್ತು ನನ್ನ ಮಗ ಸಂಜೆ ಸ್ನ್ಯಾಕ್ಸ್ಗೆ ಬೆಂಡೆಕಾಯಿ ಡ್ರೈ ಫ್ರೈ ಮಾಡ್ತಿದ್ದಾನೆ. ಅವನು ಏನೇನು ಹಾಕಿದ್ದಾನೆ, ಹೆಂಗೆ ಮಾಡ್ತಾನೆ ಅನ್ನೋದನ್ನ ಅವನೇ ಹೇಳ್ತಾನೆ. ಬನ್ನಿ ಕೇಳೋಣ. ಇವಾಗ ಅವನು ಏನೇನು ಹಾಕ್ತಾನೆ ಅನ್ನೋದನ್ನ ಹೇಳ್ತಾನೆ ನೋಡಿ. ಏನೇನು ಹೇಳು?
ಮೊಟ್ಟೆ, ಬೆಂಡೆಕಾಯಿ.
ಅದನ್ನು ತೊಳೆದಿಟ್ಟಿದ್ಯಾ ಹೆಂಗೆ?
ತೊಳೆದಿಟ್ಟಿರೋದೆ, ನೀನು ತೊಳೆದಿನ ಆಗುತ್ತಾ?
ಹ್ಞೂ, ಆಯ್ತು ಹೇಳು.
ತೊಳೆದ ಬೆಂಡೆಕಾಯಿ, ಆಮೇಲಿಂದ ಕಡಲೆ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು, ಇದು ಅಕ್ಕಿ ಹಿಟ್ಟು, ಬ್ರೆಡ್ ಕ್ರಮ್ಸು, ಉಪ್ಪು, ಶುಂಠಿ, ಖಾರ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ.
ಹ್ಞೂ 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 ಹ್ಞೂ
ಈಗ ಮಿಕ್ಸ್ ಮಾಡ್ಕೋಬೇಕು.
ಈಗ ಮೊಟ್ಟೆನ ಫುಲ್ ಹಾಕಿದೀಯಾ ಅಥವಾ ಇಲ್ಲ?
ಇಲ್ಲ, ಫುಲ್ ಬರೀ ಎಲ್ಲೋ ಏನಪ್ಪ ಅದು, ವೈಟ್ ಕಲರ್ ಮಾತ್ರ.
ವೈಟು ಎಲ್ಲೂ ಹಾಕಿಲ್ಲ. ಈಗ ಇದಕ್ಕೆ ಇದು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅರಿಶಿನ ಮತ್ತು ಕರಿಬೇವು, ಶುಂಠಿ, ಉಪ್ಪು ಇಷ್ಟನ್ನು, ಆಮೇಲೆ ಇದು ಹುಣಸೆಹಣ್ಣಿನ ರಸ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೆಕ್ಸ್ಟ್ ಈಗ ಇದನ್ನು ಅರ್ಧ ಅರ್ಧ ಕಟ್ ಮಾಡ್ಕೋಬೇಕು.
ಅದನ್ನ ಬೆಂಡೆಕಾಯ ಮಧ್ಯಕ್ಕೆ ಹೋಳು ಮಾಡಬೇಕಾ?
ಹ್ಞೂ.
ಇವಾಗ ಅದ್ರೊಳಗೆ ಹಾಕಿ ಆ ಮಸಾಲೆಗೆ ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ಡೈರೆಕ್ಟ್ ಹಾಕೋದಾ ಇಲ್ಲ ಸ್ವಲ್ಪ ಹೊತ್ತು ಇಡಬೇಕಾ?
ಸ್ವಲ್ಪ ಹೊತ್ತು ಇಡಬೇಕು.
ಎಷ್ಟು ನಿಮಿಷ?
ಒಂದು 5 ನಿಮಿಷದಿಂದ 10 ನಿಮಿಷ ಇಡಬೇಕು, 15 ನಿಮಿಷ, ಒಂದು 5ರಿಂದ 10 ನಿಮಿಷ ಇಡಬೇಕು.
ಸಾಕಷ್ಟೇ? ಈಗ ಅದನ್ನ 10 ನಿಮಿಷ ಇಡಬೇಕಾ?
ಹ್ಞೂ.
ಇಡು. ಇವಾಗ ಅದು 10 ನಿಮಿಷ ಆಯಿತು. ಇವಾಗ ಏನು ಮಾಡ್ತೀಯಾ?
ಬ್ರೆಡ್ ಕ್ರಮ್ಸ್ ಉದುರಿಸ್ಕೊಬೇಕು ಮೇಲ್ಗಡೆ.
ಅದು
ಉದುರಿಸ್ಕೊಂಡು ಮಿಕ್ಸ್ ಮಾಡಬೇಕು.
ಬ್ರೆಡ್ಡಲ್ಲಿ ಪೌಡ್ರ್ ಮಾಡಿರೋದು ಅದು.
ಹ್ಞೂ.
ಅದನ್ನಷ್ಟು ಮಿಕ್ಸ್ ಮಾಡಬೇಕಾ?
ಹ್ಞೂ.
ಈಗ ಫ್ರೈ ಮಾಡೋಕ್ಕೆ ಸ್ವಲ್ಪ ಎಣ್ಣೆ,
ಹ್ಞೂ.
ಒಂದು ಸ್ಪೂನ್ ಅಷ್ಟೇ ಸಾಕಲ್ವಾ? ಡ್ರೈ ಅಲ್ವಾ?
ಹ್ಞೂ, ಸ್ಪೂನ್ ಯಾವುದು ಆಮೇಲೆ ಬಂದು ಮಾಡ್ಕೊಬೇಕು.
ಎಲ್ಲ ಕಡೆ ಹರಡುವ ಥರ. ಕಾದೈತೆ ತವಾ, ಕಾದೈತೆ ಕಣಕು. ಉರಿ ಜಾಸ್ತಿ ಮಾಡಬೇಕಾ, ಕಡಿಮೆ ಕಡಿಮೆ ಇರಬೇಕೇನೋ.
ಹ್ಞೂ.
ಫುಲ್ ಡ್ರೈ ಆಗಬೇಕಾ, ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಪರವಾಗಿಲ್ಲ.
Full dry.
ಕರ್ಮ ಕರ್ಮ ಅನ್ನೋ ಥರ ಹಂಗಾರು ಮಾಡ್ಬೋದು, ಇಲ್ಲ ಅಂತಂದರೆ ನಮಗೆ ಬೇಡ ಅಂದರೆ ಕರ್ಮ ಕರ್ಮ ಅನ್ನೋ ಥರ ಸಾಫ್ಟಾಗಿ ತೊಗೋಬೋದು.
ಹ್ಞೂ. ಹ್ಞೂ. ನೀನಿರು ಆಗ್ತಾ ಇದೆಯಾ? ಇದಾಗ್ತಾ ಇರಂಗೆ.
ಉಲ್ಟಾ ಮಾಡ್ಬೇಕು ಇದನ್ನ.
ಅದನ್ನೇ ಹೇಳ್ತಾ ಇರೋದು, ಉಲ್ಟಾ ಮಾಡು ಅಂತಲೇ ಹೇಳ್ತಾ ಇರೋದು.
ರೆಡಿ ಆಯಿತಾ?
ಹ್ಞೂ, ಇವಾಗ ಸ್ವಲ್ಪ ಸಾಸ್ ಹಾಕೊಬೇಕು.
Tomato sauce. ಅವ್ನು ಮಾಡಿರೋದನ್ನ ಅವನೇ ಟೇಸ್ಟ್ ನೋಡ್ತವನೆ. ಹೆಂಗೈತೆ? ಮೀನು ಫ್ರೈ ತಿಂದಂಗೈತದೆ ಟೇಸ್ಟು, ಸಖತ್ತಾಗೈತೆ. ಅವನಿಗೇನೋ ಕೊಡು, ಅವನು ಬಂದ, ಅವನಿಗೂ ಕೊಡು. ಅವನು ಮೀನು ವಾಸನೆ ಬತ್ತಲ್ಲ, ಫಿಶ್ ವಾಸನೆ, ಅದಕ್ಕೆ ಬಂದಿರೋದು ಅವನು.
ಅಲ್ಲಿ ಕೊಡು, ನಿಂತಿನು.
ಇವಾಗ ನಾನು ಟೇಸ್ಟ್ ನೋಡ್ತೀನಿ. ಚೆನ್ನಾಗೈತೆ. ಒಳ್ಳೆ ಚಳಿಗೆ ಟೀ ಜೊತೆಗೆ, ಟೀ ಕಾಫಿ, ಖಾರ ಉಪ್ಪು ಎಲ್ಲ ಕರೆಕ್ಟಾಗೈತೆ. ನೀವು ಟ್ರೈ ಮಾಡಿ. ಸಂಜೆ ಟೈಮ್ ಸ್ನ್ಯಾಕ್ಸ್, ಮನೇಲೇ ಮಾಡಿರೋಂಥ ಸ್ನ್ಯಾಕ್ಸ್, ಒಳ್ಳೆ ಫುಡ್, ಒಳ್ಳೆ ಇದು ಹುಣಸೆಹಣ್ಣಿನ ರಸ ಅದೆಲ್ಲ ಒಳ್ಳೆ. ನಿಂಬೆಹಣ್ಣಿಗಿಂತ ಹುಣಸೆಹಣ್ಣು ರಸ ಹಾಕಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಬಾಯ್ ಫ್ರೆಂಡ್ಸ್, ನೀವು ಟ್ರೈ ಮಾಡಿ, ಒಳ್ಳೆ ಸಖತ್ತಾಗಿದೆ. ಬೆಂಡೆಕಾಯಿ ಡ್ರೈ ಫ್ರೈ ಸೂಪರಾಗಿದೆ. ನನ್ನ ಮಗ ಮಾಡಿದ್ದು, ಮಾಡಿ ಕೊಟ್ಟ ಟೀಗೆ, ಟೀ ಜೊತೆಲಿ ತಿಂದು ಖಾಲಿನೇ ಆಗೋಯ್ತು, ಟೀನೇ ಕುಡಿಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಮಳೆ ಬೇರೆ ಬಂತ, ಚಳಿಗೆ ಸಖತ್ತಾಗಿದೆ. ನನ್ನ ಮಗ ಮಾಡಿಕೊಟ್ಟ. ನೀವು ಟ್ರೈ ಮಾಡಿ ಮನೇಲಿ, ಸಖತ್ತಾಗಿ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ಬಾಯ್ ಬಾಯ್.
ಮಿಕ್ಸ್ ತಿನ್ನಾಕ್ತೆ.